ರಾಮಾಚಾರಿ ಸೀರಿಯಲ್ನಲ್ಲಿ ರಾಮಾಚಾರಿ ಇನ್ನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಒಂದು ರೀತಿ ಇದು ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಈಗ ಇತ್ತೀಚೆಗೆ ರಾಮಾಚಾರಿ ಕೂಡ ಸಾವನ್ನಪ್ಪಿದ್ದಾರೆ ಅಂತ ಸುದ್ದಿಗಳು ಕೂಡ ಈಗ ರಾಮಾಚಾರಿ ಸೀರಿಯಲ್ನಲ್ಲಿ ಬಂತು. ಬೇರೆ ಬೇರೆ ರೀತಿ ಕೂಡ ಆಯಾಮ ಕೂಡ ಪಡೆದುಕೊಳ್ತು ಈ ಸೀರಿಯಲು. ಬಟ್ ಇನ್ನೊಂದು ಕಡೆ ಈಗ ರಾಮಾಚಾರಿ ಸೀರಿಯಲ್ನಲ್ಲಿ ರಾಮಾಚಾರಿನೇ ಅಂತ್ಯ ಆಗಿದೆ ಅಂತ ಹೇಳ್ಬೋದು. ಹೌದು, ಸದ್ಯ ರಾಮಾಚಾರಿ ಅಂತ್ಯದ ಮೂಲಕ ಈ ಸೀರಿಯಲ್ ಈಗ ಮುಕ್ತಾಯಗೊಳಿಸ್ತಿದ್ದಾರೆ. ಹಾಗೆ ಈ ಸೀರಿಯಲ್ ಕೂಡ ಇಲ್ಲಿಗೆ ಎಂಡ್ ಕೂಡ ಆಗ್ತದೆ. ಈ ವಾರ ಅಂತಿಮ ಅಧ್ಯಾಯನೂ ಕೂಡ ಪ್ರಸಾರವಾಗ್ತದೆ. ಇದೇ ಕಾರಣಕ್ಕಾಗಿ ಈ ಸೀರಿಯಲ್ ಇಲ್ಲಿಗೆ ಮುಕ್ತಾಯವಾಗ್ತದೆ ಅಂತ ಸಹ ಹೇಳ್ಬೋದು. ಹೌದು, ಈ ಸೀರಿಯಲ್ ಭಾಳ ದೊಡ್ಡ ಹಂತದಲ್ಲಿ ಕೂಡ ಒಳ್ಳೆ ಯಶಸ್ಸು ಕೂಡ ಪಡೆದುಕೊಂಡಿತ್ತು. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಈ ಸೀರಿಯಲ್ ಬರೀ ದೊಡ್ಡ ಹಂತದಲ್ಲಿ ಈಗ ಕೂಡ ಯಶಸ್ಸು ಕೂಡ ಪಡೆದಿದೆ. ಇನ್ನು ಈ ಸೀರಿಯಲ್ ಈಗ ಮುಕ್ತಾಯ ಹಂತನೂ ಕೂಡ ಬಂದಾಯಿತು. ಅದೇ ಕಾರಣಕ್ಕಾಗಿ ರಾಮಾಚಾರಿ ಸೀರಿಯಲ್ನಲ್ಲಿ ರಾಮಾಚಾರಿ ಪಾತ್ರವನ್ನು ಈಗ ಅಂತ್ಯ ಮಾಡಲಾಯಿತು. ಈ ಮೂಲಕ ರಾಮಾಚಾರಿ ಇನ್ನಿಲ್ಲ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ವೀಕ್ಷಕರಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಆಘಾತನೂ ಉಂಟಾಗಿದೆ ಅಂತಲೂ ಕೂಡ ಹೇಳ್ಬೋದು. ಏಕೆಂದರೆ ಈ ಸೀರಿಯಲ್ನಲ್ಲಿ ಒಳ್ಳೆ ಅದ್ಭುತವಾದ ಪಾತ್ರ ಇತ್ತು. ಇನ್ನಷ್ಟು ಚೆನ್ನಾಗಿ ದಿನ ಓಡುತ್ತೆ ಅಂತ ಅಂದುಕೊಂಡಿದ್ರು. ಈಗ ನಟ ನಟಿಯರಿಗೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಕೂಡ ಅವಕಾಶ ಸಿಕ್ಕಿದ್ರಿಂದ ಈ ಸೀರಿಯಲ್ ಈಗ ಮುಕ್ತಾಯ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಆದರೆ ಈಗ ತೀರು ರಾಮಾಚಾರಿ ತಮ್ಮ ಅಂತ ಹೇಳಲಾಗುತ್ತೆ, ರಾಮಾಚಾರಿ ಅಲ್ಲ ಅಂತ ಹೇಳಲಾಗುತ್ತೆ. ಮುಂದಿನ ದಿನಗಳಲ್ಲಿ.